ಬೆಂಗಳೂರಿನಲ್ಲಿ ಬೆಂಗಳೂರು ನೀರು ಸರಬರಾಜು ಒಳ ಚರಂಡಿ ಮಂಡಳಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 2026ನೇ ವರ್ಷದ ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ. ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆಯನ್ನು ರಾಮ್ ಪ್ರಸಾದ್ ಮನೋಹರ್ ಐಎಎಸ್, ಬಿಡಬ್ಲ್ಯೂಎಸ್ಎಸ್ ಅಧ್ಯಕ್ಷರು ಮತ್ತು ಹೆಚ್ಚುವರಿ ಕಾರ್ಯದರ್ಶಿ, ನಗರ ಕ್ಷೇಮಾಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ ಇವರು ಬಿಡುಗಡೆ ಮಾಡಿದರು. ಇಐಸಿ ಬಿಎಸ್ ದಲಾಯತ್, ಹಣಕಾಸು ಸಲಹೆಗಾರ ಸುಬ್ಬರಾಮಯ್ಯ, ಸಿಎಒ ಮದನ್ ಮೋಹನ್ ಸಿ ಮತ್ತು ಸಿಇ ಜಯಶಂಕರ್, ವೆಂಕಟೇಶ್ ಎಸ್ವಿ, ಸಂಘದ ಪ್ರಧಾನ ಪೋಷಕರು ಟಿಎಂ ಕೃಷ್ಣಪ್ಪ, ಗೌರವಾಧ್ಯಕ್ಷರು ಸಿದ್ದಯ್ಯ, ಅಧ್ಯಕ್ಷರು ವೆಂಕಟಪ್ಪ, ಉಪಾಧ್ಯಕ್ಷರಾದ ಎಂ ನಾಗರಾಜ್, ಆರ್ ಮೂರ್ತಿ, ಎಂಎಚ್ ಶಿವಪ್ಪ ಹಾಗೂ ಪ್ರಧಾನ ಕಾರ್ಯದರ್ಶಿ ದೊಡ್ಡಣ್ಣ, ಖಜಾಂಚಿ ಕೆ ಪೆದ್ದಣ್ಣ ಹಾಗೂ ಸಂಘಟನಾ ಕಾರ್ಯದರ್ಶಿಗಳು, ಕಾರ್ಯಕಾರಿ ಸದಸ್ಯರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಬೆಂಗಳೂರು ಜಲಮಂಡಳಿ ಮಂಡಳಿಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಗುತ್ತಿಗೆದಾರರ ಸಂಘದವರಿಂದ ಇವತ್ತು ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಯಾವತ್ತೂ ಕೂಡ ನಮ್ಮ ಬೆಂಗಳೂರು ಜಲಮಂಡಳಿಯ ಗುತ್ತಿಗೆದಾರರು ತನ್ನದೇ ಆದಂತಹ ಗುಣಮಟ್ಟದ ಕೆಲಸ ಮಾಡ್ತಾ ಇದ್ದಾರೆ. ಅವರ ಏನು ಸಂಘ ಕೂಡ ಭಾಳಷ್ಟು ಅವರ ಸದಸ್ಯರುಗಳಿಗೆ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನನ್ನ ವ್ಯಕ್ತಿಗತವಾಗಿ ಮತ್ತು ನಮ್ಮ ಜಲಮಂಡಳಿಯ ಪರವಾಗಿ ನಮ್ಮ ಸಂಘದ ಸರ್ವ ಸದಸ್ಯರಿಗೂ ಮತ್ತು ಪದಾಧಿಕಾರಿಗಳಿಗೂ ನಾನು ಈ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸುತ್ತಾ, ಅವರು ಮತ್ತು ಅವರ ಕುಟುಂಬಸ್ಥರು ಮತ್ತು ನಮ್ಮ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಹೊಸ ವರ್ಷದಲ್ಲಿ ಹೊಸ ಬದುಕನ್ನು ಕಟ್ಕೊಳ್ಬೇಕಂತ ನಾನು ಹಾರೈಸ್ತೀನಿ. ಧನ್ಯವಾದ.
ನಾವು ಬೆಂಗಳೂರು ಜಲಮಂಡಳಿ SC ST ಗುತ್ತಿಗೆದಾರರ ಸಂಘದಿಂದ ಇಷ್ಟು ಜನ ಸೇರಿ ನಾವು ಡೈರಿ ಪ್ಲಸ್ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ವಿ. ಅದಕ್ಕೆ ತುಂಬ ಸಂತೋಷ. ಮೊದಲನೇ ವರ್ಷ. ಇನ್ನೂ ಬರ್ತಾ ಬರ್ತಾ ಒಳ್ಳೆಯ ಯಶಸ್ವಿ ಆಗಲಿ ಅಂತ ನಾನು ಕೋರ್ತಾ ಹೇಳ್ತಾ ಇದ್ದೀನಿ.
ಬೆಂಗಳೂರು ನೀರು ಸರಬರಾಜು ಒಳಚರಂಡಿ ಮಂಡಳಿ ಗುತ್ತಿಗೆದಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಂಘದ ನಾವು ಉಪಾಧ್ಯಕ್ಷರು. ಈ ದಿನ ಕಾರ್ಯಕ್ರಮ ಏನೆಂದರೆ ಡೈರಿ ಬಿಡುಗಡೆ ಮತ್ತು ಕ್ಯಾಲೆಂಡರ್ ಬಿಡುಗಡೆ. ಈ ಕಾರ್ಯಕ್ರಮಕ್ಕೆ ನಾವು ಈ ಸೇರನ್ನ ಆಹ್ವಾನಿಸಿದ್ದೇವೆ. ಇನ್ನೇನು ಬರೋ ಇದೆ. ಈ ಎಲ್ಲ ನಮ್ಮ ಗುತ್ತಿಗೆದಾರರು ಬಂದು ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಿಗೂ ಕೇಳ್ಕೊಂಡಿದ್ವಿ. ಅದೇ ಥರ ಎಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಾರೆ. ಚೇರ್ಮನ್ ಸಾಹೇಬರು ಆ್ಯಕ್ಚುಲಿ ಇಲ್ಲೇ ಬರಬೇಕಾಗಿತ್ತು ಅವರು. ಅವ್ರಿಗೆ ಪಾಪ ಕೆಲಸ ಕಾರ್ಯ ಇರೋದ್ರಿಂದ, ಅವ್ರಿಗೆ ಟೈಮು ಅಭಾವ ಇರೋದ್ರಿಂದ ಅಲ್ಲೇ ನಮಗೆ ಟೈಮ್ ಕೊಟ್ಟಿದ್ದರು ಮಾಡೋದಕ್ಕೆ. ನಮ್ಮ ಚೇರ್ಮನ್ ಸಿಗೋದೇ ಕಷ್ಟ. ಅಂಥದ್ರಲ್ಲೂ ಅವರು ಬಿಡುವು ಮಾಡಿಕೊಂಡು ನಮ್ಮ ಸಂಘದ ಪರವಾಗಿ ಬಂದು ಮತ್ತು ಡೈರಿ ಪ್ಲಸ್ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದು ನಮ್ಮ ಕಾಂಟ್ರಾಕ್ಟ್ಗಳಿಗೆಲ್ಲ ತುಂಬ ಹೆಮ್ಮೆ ಆಗಿದೆ. ನಮಗೆ ಅವರು ಟೈಮ್ ಕೊಟ್ಟಿದ್ದೇ ನಮಗೊಂದು ಖುಷಿಯಾಗಿದೆ. ಅವರು ನಡೆಸ್ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಖುಷಿಯಾಗಿದೆ. ಸಂಘ ಇದು ಪ್ರಾರಂಭ ಆಗಿ ಒಂದು ವರ್ಷ ಆಗಿದೆ. ಈ ಡೈರಿ ಕಾರ್ಯಕ್ರಮ ಬಂದು ಇದೇ ಮೊದಲನೇ ವರ್ಷ. ಮೊದಲನೇ ವರ್ಷ ಆದ್ರೂ ಯಶಸ್ವಿಯಾಗಿ ಮಾಡಿದ್ದೀವಿ. ತಿಳಿದೋ ಕೆಲವು ತಪ್ಪುಗಳಾಗಿರುತ್ತೆ, ಅದನ್ನು ದೊಡ್ಡವ್ರು ಮನ್ನಿಸ್ಬೇಕಷ್ಟೇ.
ಚೇರ್ಮನ್ ಸಾಹೇಬ್ರನ್ನ ಕೇಳಿದ್ವಿ, ಅವ್ರಿಗೆ ಸಮಯಾಭಾವ ಇರೋದ್ರಿಂದ ಅವರು ಒಂದು ಸ್ವಲ್ಪ ಕಾಲಾವಕಾಶ ಕಮ್ಮಿ ಇದೆ ಅಂತ ಹೇಳಿದ್ರು. ಅದರಿಂದ ನಾವು ಅವ್ರ ಆಫೀಸಲ್ಲೇ ಹೋಗ್ಬಿಟ್ಟು ಕ್ಯಾಲೆಂಡ್ರು ಮತ್ತು ಡೈರಿ ಬಿಡುಗಡೆ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ SC ST ಗುತ್ತಿಗೆದಾರರ ಸಂಘ ಅಂದರೆ ಬೇರೆಯವ್ರಿಗೂ ಹೋಲಿಸ್ಕೊಂಡ್ರೆ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋ ಒಂದು ನಂಬಿಕೆ ತುಂಬ ಜಾಸ್ತಿ ಇದೆ ನಮಗೆ. ಹಂಗಾಗಿ ನಾವು ಬೇರೆಯವ್ರಿಗಿಂತ ಕಮ್ಮಿ ಏನಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ನಾವು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಇದೇ ಸರ್, ಮಾರ್ಗದರ್ಶನ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಬೇಕಂತಿದ್ದೀವಿ,
ನಮಗೂ ಬೇಡಿಕೆಗಳಿದ್ದಾವೆ, ಸುಮಾರು ಇದ್ದಾವೆ. ಬಟ್ ಆದರೆ ನಮ್ಮ BWSSB chairman ಸಾಹೇಬ್ರನ್ನ ಕೇಳಿದಾಗ ನಮಗೆ ಸರ್ ನಮಗೆ ಟೆಂಡ್ರುಗಳು, ರ್ಯಾಂಡಮೇಷನ್ಗಳು, ಕೆಲಸಗಳು ಕಮ್ಮಿ ಇದೆ ಅಂತ ಕೇಳಿದಾಗ ನಮಗೆ ಸ್ಪಂದಿಸಿದ್ದಾರೆ, ಅದೇ ರೀತಿ ಮಾಡಿಕೊಟ್ಟಿದ್ದಾರೆ.
ಅವರೇ ನಿರ್ವಹಿಸ್ಕೊಡ್ತಾರೆ.
ನಮ್ಮ ಎಲ್ಲ ಸಿಇಗಳು ಹಾಗೂ ESIಗಳು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಂಘ ಇಷ್ಟೊಂದು ಸಕ್ಸಸ್ ಆಗೋಕ್ಕೆ ಕಾರಣ ಆಗಿದೆ.
ಈಗಷ್ಟೇ ನಾವು ಒಂದು ವರ್ಷ ತುಂಬ್ತಾ ಇದೆ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊತೀವಿ. ಏನೇನಿದೆಯೋ ನಮ್ಮಲ್ಲಿ ತಿದ್ಕೊಂಡು ಮುಂದೆ ಎಲ್ಲರಿಗೂ ಅನುಕೂಲ ಆಗೋ ಥರ ಮಾಡ್ಕೋಬೇಕು ಅಂತಲೇ ಇರೋದು ಸರ್ ಅದು.